ಹಾಯ್, ಹಲೋ, ನಮಸ್ತೆ, welcome back to my YouTube channel. ಇವತ್ತು ನಾವು ರಾಯರು ದೇವಸ್ಥಾನದಲ್ಲಿದ್ದೀವಿ. ರಾಯರು ನೋಡೋದೇ ಒಂದು ನನ್ಗೆ ದೊಡ್ಡ ಖುಷಿ. ರಾಯರು ಟೆಂಪಲ್ಗೆ ಹೋಗಬೇಕು ಅಂದ್ರೇ ಒಂಥರ ಖುಷಿ ಆಗ್ತಾ ಇರುತ್ತೆ. ಮನೇಲಿ ಬೇಗ ಎದ್ದು ಪೂಜೆ ಎಲ್ಲ ಮುಗಿಸಿ ಟೆಂಪಲ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು, ಅವತ್ತು ನನ್ನ ಮಕ್ಕಳು ಒನ್ ಡೇ ಅಮ್ಮ ಫುಲ್ ನಮ್ಮ ಜೊತೆನೇ ಟೈಮ್ ಸ್ಪೆಂಡ್ ಮಾಡಬೇಕು ನೀನು ಅಂದರು. ಸರಿ ಆಯಿತು ಅಂತ ಮಕ್ಕಳೂ ಕರ್ಕೊಂಡು ಗಾಡಿ ಎತ್ಕೊಂಡು ಹೋಗ್ತಾ ಇದ್ದೀವಿ. ಆಯುಧ ಪೂಜೆ ಆದ ನೆಕ್ಸ್ಟ್ ಡೇ ಲಾಗ್ ಇದು. ಅವತ್ತು ಹೋಗಿ ಮಾದನಾಯಕನಹಳ್ಳಿ ಹತ್ರ ಪೆಟ್ರೋಲ್ ಇರಲಿಲ್ಲ ಗಾಡೀಲಿ, ಬಂಕ್ ಹೋಗಿ ಪೆಟ್ರೋಲ್ ಹಾಕಿಸ್ಕೊಂಡು ಅಲ್ಲಿಂದ ಹೊರಟ್ವಿ ರಾಘವೇಂದ್ರ ಸ್ವಾಮಿ ಮಠಕ್ಕೆ. ಹೋದರೆ ಅಲ್ಲಿ ತುಂಬ ರಶ್ ಇತ್ತು, ತುಂಬ traffic, rush. Raghavendra Swami road full ಅವತ್ತು ಗುರುವಾರ ಇರೋದ್ರಿಂದ ತುಂಬ ರಶ್ ಅಂದರೆ ರಶ್ ಇತ್ತು. ಹಾಗಾಗಿ ಆ ಟ್ರಾಫಿಕಲ್ಲೇ ಒಂದು ಅರ್ಧ ಮುಕ್ಕಾಲು ಗಂಟೆ ವೇಸ್ಟ್ ಅಂತೂ ಆಯಿತು. ಅಲ್ಲಿಂದ ಹಂಗೆ ಒಂಚೂರು ಮುಂದೆ ಹೋದರೆ ನಮ್ಮ ಸಾಯಿಬಾಬಾ ಟೆಂಪಲ್ ಇದೆ. ಅದು ದಾಟ್ಕೊಂಡು ಹೋದರೆ ಮುಂದಕ್ಕೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನ. ಅಲ್ಲೇ ಗಾಡಿ ಎಲ್ಲ ಪಾರ್ಕ್ ಮಾಡಿ ಸರಿ ಹೊರಡೋಣ, ಒಳಗಡೆ ಹೋಗೋಣ ಅಂತ ಬಂದು ಒಳಗಡೆ ನೋಡಿದ್ರೆ ಫುಲ್ಲು ಲೈನ್, ಕ್ಯೂ ನಿಲ್ಲಬೇಕಿತ್ತು. ಕ್ಯೂ ನಿಂತ್ಕೊಂಡು ಟಿಕೆಟ್ ತೊಗೊಂಡು ದೀಪ ಹಚ್ಚೋಕ್ಕೆ ಟಿಕೆಟ್ ತೊಗೋತೀವಿ. ಐದು ಬತ್ತಿಗೆ ತರ್ಟಿ ರುಪೀಸ್ ತೊಗೋತಾರೆ. ತೊಗೊಂಡು ಸರಿ ಅಂತ ನಾ ಎರಡು ಬತ್ತಿಗಳ್ನ ತೊಗೊಂಡು ಐದು ಐದೈದು ಬತ್ತಿ ಇರೋದನ್ನ ಸರಿ ರಾಯರಿಗೆ ಒಂದು ಮಂಗಳಾರತಿ ಥರ ಪೂಜೆ ಮಾಡೋಣ, ಒಂದು ದೀಪದ ಆರತಿ ಮಾಡೋಣ ಅಂತ ಸರಿ ತೊಗೊಂಡು ಕ್ಯೂನಲ್ಲಿ ನಿಂತ್ಕೊಂಡು, ಕ್ಯೂ ತುಂಬ ಇರೋದ್ರಿಂದ ಆ ಕ್ಯೂನೇ ಕ್ಯೂನಲ್ಲೇ ಒನ್ ಅವರ್ ವೆಯ್ಟ್ ಮಾಡ್ದು ರಾಯರ ದರ್ಶನ ಪಡೆಯೋದಕ್ಕೆ. ಹಂಗೂ ಹಿಂಗೂ ರಾಯರ ಹತ್ರ ಬಂದು ಎಲ್ಲರೂ ದೀಪ ಬೆಳಗ್ತಿದ್ದಾರೆ ನೋಡಿ, ಅದೇ ಥರ. ಮತ್ತು ಅಲ್ಲಿಂದ ಆಚೆ ಬಂದರೆ ಇವತ್ತು ಫುಲ್ ಗುರುವಾರ ಅಂದರೆ ರಾಯರು ಫುಲ್ ದೇವಸ್ಥಾನನೇ ಫುಲ್ ರಶ್ ಇರುತ್ತೆ. ಅಲ್ಲೇ ಒಳಗಡೆ ಹೋದೋ. ಅಲ್ಲಿಂದ ಮುಗಿಸ್ಕೊಂಡು ನಾವು ಸಾಯಿಬಾಬಾ ಟೆಂಪಲಿಗೆ ಬಂದು ಅಲ್ಲೂ ತುಂಬ ಅಂದರೆ ತುಂಬ ರಶ್ ಇತ್ತು, ಹೋಗೋಕ್ಕಾಗಲಿಲ್ಲ. ಈಚೆ ಅಮ್ಮ ಸಾಯಿಬಾಬಾ ಹತ್ರ ನಿಂತ್ಕೊಂಡು ಫೋಟೋ ತೆಗೆಸ್ಕೊಳ್ಳೋಣ ಅಂತ ಸರಿ ಆಯಿತು ಅಂತ ಅಲ್ಲಿ ಸುಮ್ಮನೆ ಹಂಗೆ ನೀರಲ್ಲಿ ನಿಂತ್ಕೊಂಡು ಏನೋ ಒಂದು ಫೋಟೋ ಕ್ಲಿಕ್ ಮಾಡಿಕೊಂಡು ಅಲ್ಲಿಂದ ಮತ್ತೆ ಹೊರಡೋಣ, ಲೇಟ್ ಆಗಿಬಿಡುತ್ತೆ.
ಕುತ್ಕೊಳ್ರೋ ಬೇಗ. ಅಲ್ಲಿ ನೀರ್ ಕೈ ಇಡು. ಈ ಕಡೆ ತಿರ್ಗೋ.
ಸಾಯಿಬಾಬಾ ಒಳಗಡೆ ಹೋದರೆ ತುಂಬ ರಶ್ ಇತ್ತು. ಅಲ್ಲಿಂದ ನಾವು ಬಂದಿದ್ದೆ ಹಡಕ್ಮಾರ್ನಳ್ಳಿ ಆಂಜನೇಯ ಟೆಂಪಲ್ಗೆ. ನನ್ನ ಮಕ್ಕಳು ಚಾಲೆಂಜ್ ಮಾಡಿದರು, ಒನ್ ಡೇ ಫುಲ್ ನನ್ನ ಜೊತೆನೇ ಇರಬೇಕು ಅಮ್ಮ, ಟೈಮ್ ಸ್ಪೆಂಡ್ ಮಾಡಬೇಕು, ನೀನು ನಮ್ಗೆ ಟೈಮ್ ಕೊಡ್ತಿಲ್ಲ ಅಂತ. ಸರಿ ಅಂತ ಅಲ್ಲಿ ಫುಲ್ ಡೇ ಅವ್ರ ಜೊತೆನೇ ಇದ್ದಿದ್ದು ಅವತ್ತು. ಅಲ್ಲಿಂದ ಮಾದನಾಯಕನಹಳ್ಳಿ ಅಲ್ಲ ಅಡಕ್ಮಾರ್ನಹಳ್ಳಿ ಆಂಜನೇಯನ ಟೆಂಪಲ್ಲಿಗೆ ಕರ್ಕೊಂಬಂದು. ನಾನು ಅಷ್ಟು ದಿನ ಇದ್ದರೂ ಹೋಗೋಕ್ಕಾಗಿರಲಿಲ್ಲ. ಸರಿ ಅಂತ ಮಕ್ಕಳಿಂದ ಅವತ್ತು ನಾನು ಜೊತೇಲಿ ದೇವಸ್ಥಾನ ಹೋದೋ, ತುಂಬ ಚೆನ್ನಾಗಿತ್ತು.
ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಒನ್ ಡೇಲಿ ಯಾವ್ಯಾವ ಸುತ್ತಮುತ್ತ ದೇವಸ್ಥಾನಗಳಿದೆ ಎಲ್ಲ ರೌಂಡ್ ಹೊಡೆದು ಮಕ್ಳ ಜೊತೆ ಒನ್ ಡೇ ಟ್ರಿಪ್ ಥರನೇ ಅಂದ್ಕೊಂಡು ಸರಿ ಅಂತ ನಮ್ಮ ಆಂಜನೇಯಿ ಆಂಜನೇಯನ ದರ್ಶನ ಮಾಡಿಕೊಂಡು ಹಿಂದೆ ಹೆಣ್ದೇವ್ರಿತ್ತು, ಅದಕ್ಕೂ ಕೈ ಮುಕ್ಕೊಂಡು ನಮಸ್ಕಾರ ಮಾಡಿಕೊಂಡು ಅಲ್ಲಿಂದ ನನ್ನ ಮಗಳು ಪ್ರತಿಯೊಂದು ದೇವ್ರದ್ದು ವಿಗ್ರಹನ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಒಂದು ಅವತ್ತು ಸ್ಪೆಷಲ್ ಡೇ ಅನ್ಬೋದು, ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು. ಅದರಲ್ಲಂತೂ ನನ್ನ ಮಗಳು ತುಂಬ ಹ್ಯಾಪಿಯಾಗಿದ್ಲು. ಹ್ಞೂ, ನಮ್ಮಮ್ಮ ಇವತ್ತು ಒನ್ ಡೇ ಫುಲ್ ಟೈಮ್ ಕೊಡ್ತಾವ್ರೆ ಅಂಗಡಿ ಕ್ಲೋಸ್ ಮಾಡಿಕೊಂಡು ಅಂತ. ಅಲ್ಲಿಂದ ನಮಸ್ಕಾರ ಹಾಕ್ಕೊಂಡು ಅಲ್ಲಿ ಸಾಯಿಬಾಬಾ ಟೆಂಪಲಲ್ಲಿ ಒಳಗಡೆ ಹೋಗೋಕ್ಕಾಗಲಿಲ್ಲ, ಹಾಗಾಗಿ ಇಲ್ಲಿ ನಮಗೆ ಸಾಯಿಬಾಬಂದು ಹತ್ರದಿಂದ ದರ್ಶನ ಆಯಿತು. ನನ್ನ ಮಗಳು, ಅಮ್ಮ ಅಲ್ಲಿ ನಾವು ಸಾಯಿಬಾಬಾ ಟೆಂಪಲ್ ಒಳಗಡೆ ಹೋಗೋಕೆ ತುಂಬ ರಶ್ ಇತ್ತು, ದರ್ಶನ ಮಾಡೋಕ್ಕಾಗಲಿಲ್ಲ, ನಮಗಿಲ್ಲಿ ದರ್ಶನ ಸಿಕ್ತು ಅಂತ ಅದು ಅವರು ಫುಲ್ ಖುಷಿ ಆದರು. ಅಲ್ಲಿಂದ ಮತ್ತೆ ಆಂಜನೇಯನ ಹತ್ರ ಬಂದು ಕೈ ಲಾಸ್ಟ್ ನಮಸ್ಕಾರ ಹಾಕಿ ಅಲ್ಲಿಂದ ಹೊರಡೋಣ ಅಂತ, ಅಮ್ಮ ನಮ್ಮ ಸೈಟ್ ಹತ್ರ ಹೋಗೋಣ ಅಂತ ಸೈಟ್ ಹತ್ರ ಹೊರಟು. ಅಲ್ಲಿಂದ ಹೋಗ್ತೀವಿ ಹಿಂಗೆ ಒಳ್ಳೊಳ್ಳೆ ಹಳ್ಳಿ ರೋಡು.
ಆ ಇವತ್ತು ಫುಲ್ ಡೇ ನಮ್ಮ ಮಮ್ಮಿ ಜೊತೆನೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀನಿ.
ನೆಕ್ಸ್ಟ್ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ. ನನ್ನ ಮಕ್ಕಳು ತರಲೆ ಮಾಡಿರೋದೆಲ್ಲ ಆ ವಿಡಿಯೋದಲ್ಲೇ ಅಪ್ಡೇಟ್ ಕೊಡ್ತೀನಿ ನಿಮಗೆ. Thank you so much. Please subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ.